ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಈ ಒಂದು ವಿಡಿಯೋದಲ್ಲಿ ಭಾರತದಲ್ಲಿರ್ತಕ್ಕಂಥ ರಾಜ್ಯಗಳು ಹಾಗೂ ಅವುಗಳ ರಾಜಧಾನಿಗಳನ್ನು ಅಲ್ಫಾಬೆಟಿಕಲಿ ಬರೆದು ಅಪ್ಲೋಡ್ ಮಾಡಲಾಗಿದೆ. ಈ ವಿಡಿಯೋ ಕೂಡ ಮಕ್ಕಳಿಗೆ ಹಾಗೂ banking exam, C E T exam ಹಾಗೂ ಎಫ್ ಡಿ ಸಿ ಮತ್ತು ಎಸ್ ಡಿ ಸಿ ಪರೀಕ್ಷೆಗಳಿಗೆ ತುಂಬ ಉಪಯುಕ್ತಕಾರಿಯಾದಂಥ ವಿಡಿಯೋ ಇದಾಗಿದೆ. ಸ್ನೇಹಿತರೆ, ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಒಂದು ಬನ್ನಿ, ಹಾಗಾದರೆ ರಾಜ್ಯಗಳು ಹಾಗೂ ರಾಜಧಾನಿಗಳನ್ನು ತಿಳಿದುಕೊಳ್ಳೋಣ. ಒಂದು, ಆಂಧ್ರ ಪ್ರದೇಶ್, ರಾಜಧಾನಿ ಹೈದರಾಬಾದ್. ಅರುಣಾಚಲ ಪ್ರದೇಶ್, ರಾಜಧಾನಿ ಇಟಾನಗರ್. ಮೂರು, ಅಸ್ಸಾಂ, ರಾಜಧಾನಿ ದಿಸ್ಪುರ್. ನಾಲ್ಕು, ಬಿಹಾರ್, ರಾಜಧಾನಿ ಪಾಟ್ನಾ. ಐದು, ಛತ್ತೀಸ್ಗಢ, ರಾಜಧಾನಿ ರಾಯ್ಪುರ್. ಆರು, ಗೋವಾ, ರಾಜಧಾನಿ ಪಣಜಿ. ಏಳು, ಗುಜರಾತ್, ರಾಜಧಾನಿ ಗಾಂಧಿನಗರ್. ಹರಿಯಾಣ, ರಾಜಧಾನಿ ಚಂಡೀಗಢ. ಒಂಬತ್ತು, ಹಿಮಾಚಲ ಪ್ರದೇಶ್, ರಾಜಧಾನಿ ಸಿಮ್ಲಾ. ಹತ್ತು, ಜಾರ್ಖಂಡ್, ರಾಜಧಾನಿ ರಾಂಚಿ. ಹನ್ನೊಂದು, ಕರ್ನಾಟಕ, ರಾಜಧಾನಿ ಬೆಂಗಳೂರು. ಹನ್ನೆರಡು, ಕೇರಳ, ರಾಜಧಾನಿ ತಿರುವನಂತಪುರ. ಹದಿಮೂರು, ತೆಲಂಗಾಣ, ರಾಜಧಾನಿ ಹೈದರಾಬಾದ್. ಹದಿನಾಲ್ಕು, ಮಧ್ಯಪ್ರದೇಶ್, ರಾಜಧಾನಿ ಭೋಪಾಲ್. ಹದಿನೈದು, ಮಹಾರಾಷ್ಟ್ರ, ರಾಜಧಾನಿ ಮುಂಬೈ. ಹದಿಮೂ ಹದಿನಾರು, ಮಣಿಪುರ್, ರಾಜಧಾನಿ ಇಂಫಾಲ್. ಹದಿನೇಳು, ಮೇಘಾಲಯ, ರಾಜಧಾನಿ ಶಿಲ್ಲಾಂಗ್. ಹದಿನೆಂಟು, ಮಿಜೋರಾಂ, ರಾಜಧಾನಿ ಐಜ್ವಾಲ್. ಹದಿನೆ ಹತ್ತೊಂಬತ್ತು, ನಾಗಾಲ್ಯಾಂಡ್, ರಾಜಧಾನಿ ಕೋಹಿಮಾ. ಇಪ್ಪತ್ತು, ಒಡಿಶಾ, ರಾಜಧಾನಿ ಭುವನೇಶ್ವರ್. ಇಪ್ಪತ್ತೊಂದು, ಪಂಜಾಬ್, ರಾಜಧಾನಿ ಚಂಡೀಗಢ. ಇಪ್ಪತ್ತೆರಡು, ರಾಜಸ್ಥಾನ್, ರಾಜಧಾನಿ ಗ್ಯಾಂಗ್ಟಾಕ್. ಇಪ್ಪತ್ತ್ಮೂರು, ಸಿಕ್ಕಿಂ, ರಾಜಧಾನಿ ಗ್ಯಾಂಗ್ಟಾಕ್. ಇಪ್ಪತ್ತ್ನಾಲ್ಕು, ರಾಜ್ ತಮಿಳುನಾಡು, ರಾಜಧಾನಿ ಚೆನ್ನೈ. ಇಪ್ಪತ್ತೈದು, ತ್ರಿಪುರ, ರಾಜಧಾನಿ ಅಗರ್ತಲಾ. ಇಪ್ಪತ್ತಾರು, ಉತ್ತರಾಂಚಲ್, ರಾಜಧಾನಿ ಡೆಹ್ರಾಡೂನ್. ಇಪ್ಪತ್ತೇಳು, ಉತ್ತರ ಪ್ರದೇಶ್, ರಾಜಧಾನಿ ಲಖನೌ. ಇಪ್ಪತ್ತೆಂಟು, ಪಶ್ಚಿಮ ಬಂಗಾಳ, ರಾಜಧಾನಿ ಕೋಲ್ಕತ್ತಾ. ಹೀಗೆ ಇಪ್ಪತ್ತೆಂಟು ರಾಜ್ಯಗಳು ಹಾಗೂ ರಾಜಧಾನಿಗಳನ್ನು ಈ ಒಂದು ವಿಡಿಯೋದಲ್ಲಿ ಅಪ್ಲೋಡ್ ಮಾಡಲಾಗಿದೆ. ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಮತ್ತು ತಮಗೆ ಯಾವಾದರೂ ವಿಡಿಯೋಗಳು ಬೇಕಾಗಿದ್ದಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಧನ್ಯವಾದಗಳು.